वदनं मधुरं नयनं मधुरं हसितं मधुरं हृदयं मधुरं गमनं.
ಪರಾಪರಂ ಷಡಾನನಾಗ್ರಜಂ ಮಜಂ ಕಾಣಿಪಾಕಪುರವಾಸಂ ಗಜವಕ್ತ್ರಂ ಹೃದಿ ಭಜೆ. ಶ್ರೀಕರಂ ಪರಾಪರಂ ಷಡಾನನಾಗ್ರಜಂ ಮಜಂ ಕಾಣಿಪಾಕಪುರವಾಸಂ ಗಜವಕ್ತ್ರಂ ಹೃದಿ ಭಜೆ.
Who is here with us, with us, Rotarian Mahadev.
Conference is not just an event, it is a movement, a powerful convergence of minds and ideas that can shape the future of South Asia and beyond. Today,
And a warm welcome to each one of you.
Who have, all those Rotarians who have contributed for this conference.
And today is an August occasion, and he is here with, come on.
Through our District three one nine two, we have signed an M O U with I I T Chennai.
Which has signed a ten-year M O U with eight hundred twenty-one Karnataka residential schools with I I T Madras on behalf of Rotary International. At the beginning, it
Congratulations. There'll be lot.
ಮನಸ್ಸು ನಿರ್ಮಲವಾಗಿದ್ದರೆ ಸಾಕ್ಷಾತ್ಕಾರ, ಮಾತು ಮೃದುವಾಗಿದ್ದರೆ ಚಮತ್ಕಾರ, ನಡೆನುಡಿ ಚೆನ್ನಾಗಿದ್ದರೆ ಪುರಸ್ಕಾರ. ಇದನ್ನೆಲ್ಲ ಮೈಗೂಡಿಸ್ಕೊಂಡಿರ್ತಕ್ಕಂಥ ರೋಟರಿಗೆ ನಾನು ಶ್ರೀ ಮಹಾದೇವ್ ಪ್ರಸಾದ್ world. First of all, my heartfelt thanks to all of you.
Conceptualizing this conference and giving the title Peace, my hearty congratulations to those who have conceptualized this conference. So Rotary has been, in fact, this is one organization, humanity, and your Rotarians are the greatest God-sent ambassadors to this earth. Rotary has been supporting life is more important than the fire. Third is humanity's priority. Care is the great word I can use. They have got kindness, they have got commitment, and they have got uh, what is called care for others. Today, I think uh, Rotary has done wonders in the area of health, education,
ಸುಮಾರು ಒಂದು ಐದು ದೇಶದಿಂದ ರೆಪ್ರೆಸೆಂಟೇಷನ್ ಬಂದಿದೆ. ಅಂದರೆ ನೇಪಾಲು, ಶ್ರೀಲಂಕಾ, ಭೂತಾನ್ ಮತ್ತು ಬಾಂಗ್ಲಾದೇಶ್ ಮತ್ತು ನಮ್ಮ ಭಾರತ, ಒಟ್ಟು ಐದು ದೇಶದಲ್ಲಿ ಇದು ಭಾಗಿಯಾಗಿದ್ದಾರೆ. ಪಾಕಿಸ್ತಾನದಿಂದ ಕೂಡ ಇದು ಹೈಬ್ರಿಡ್ ಕಾನ್ಫರೆನ್ಸ್ ಆಗಿರೋದ್ರಿಂದ ಆನ್ಲೈನ್ ಬಂದಿದೆ. ಪೋಲಿಯೋ ಎರಾಡಿಕೇಷನ್ ಮಾಡಿರೋದು ನಮ್ಮ ರೋಟರಿಯಿಂದ ಮಾಡಿದೆ. ಒನ್ ಪಾಯಿಂಟ್ ಟು ಮಿಲಿಯನ್ ಜನ ರೋಟೇರಿಯನ್ಸು ಸುಮಾರು ಇನ್ನೂರು ದೇಶದಲ್ಲಿ ಈಗ ಇದ್ದಾರೆ. ಇದೆ ಆ ಶಕ್ತಿಯಿಂದ ನಾವು ವಿಶ್ವಕ್ಕೆ ಏನೋ ಶಾಂತಿ ಶಾಂತಿ ತರೋಣ ಅನ್ನೋ ಉದ್ದೇಶದಲ್ಲಿ ಪೋಲಿಯೋ ಕೂಡ ಎರಾಡಿಕೇಟ್ ಮಾಡಿರೋದು ಗೊತ್ತಿದೆ ನಿಮಗೆ, ನಮ್ಮ ರೋಟರಿಯಿಂದನೇ ಮಾಡಿದ್ದೀವಿ. ರೋಟರಿ ಇಂಟರ್ನ್ಯಾಷನಲಿಂದ ಉಕ್ರೇನು ಕೂಡ ಸಾಕಷ್ಟು ಹಣ ತಲುಪಿದೆ. ಅಲ್ಲೂ ಶಾಂತಿ ಇರಬೇಕು ಅಂತ ನಮ್ಮ ಆಸೆ. ಸೊ ಅದೇ ಥರ ಬೇರೆ ಬೇರೆ ಎಲ್ಲೆಲ್ಲಿ ಅಶಾಂತಿ ಮೂಡಿದೆ ಅಲ್ಲೆಲ್ಲ ನಾವು ಶಾಂತಿ ತರಬೇಕು ಅನ್ನೋದಕ್ಕೋಸ್ಕರ ಕೂಡ ಇದೇ ಥರ ಒಂದು ಕಾರ್ಯಕ್ರಮನ ಮಾಡಿದ್ರೆ ನಾಳೆ ಏನಾದರೂ ನಾವು ಶಾಂತಿನ ನಾವು ನೋಡ್ಬೋದು ಅಂತ ಒಂದು ಆಸೆಯಿಂದ ಈ ಕಾರ್ಯಕ್ರಮನ ನಾವು ಮಾಡ್ತಾಯಿದ್ದೀವಿ. ಹೇಳಿದ್ರು ಅತಿಥಿ ದೇವೋಭವ ಅಂತ. ಸೊ ಹಾಗಾಗಿ ಅವ್ರನ್ನೆಲ್ಲ ನಾವು ಶಾಂತಿತೆಯಿಂದ ಅವ್ರನ್ನೆಲ್ಲ ನಾವು ಪ್ರೀತಿ ದೇವರು ಅಂತ ನಾವು ಆ ಒಂದು ಭಾವನೆಯಲ್ಲಿ ಸ್ವೀಕರಿಸಿ ಈಗ ಆ, ಐದು ದೇಶದಿಂದ ಬಂದಿದ್ದಾರೆ. ಐದು ದೇಶದಿಂದ ಬಂದರೆ ಎಲ್ಲರೂ ಕೂಡ ನಾವು ದೇವರು ಅನ್ನೋ ಥರ ಇಟ್ಕೊಂಡು ಅವ್ರಿಗೆ ನಾವು ಚೆನ್ನಾಗಿ ಇಲ್ಲಿ ಆತಿಥ್ಯ ಕೊಟ್ಟು ಈ ಶಾಂತಿ ಸಭೆಯಲ್ಲಿ ಭಾಗವಹಿಸಿ ಅಂತ ಕೇಳಿಕೊಂಡು ಅವ್ರದ್ದು ಒಪಿನಿಯನ್ ತಗೊಂಡು ಸುಮಾರು ದೇಶದಿಂದ ಇಲ್ಲಿ ಸ್ಪೀಕರ್ಸ್ ಬಂದಿದ್ದಾರೆ. ಯು ಎಸ್ ಯು ಎಸ್ಸಿಂದ ಬಂದಿದ್ದಾರೆ, ಟರ್ಕಿಯಿಂದ ಬಂದಿದ್ದಾರೆ, ಆ, ಶ್ರೀಲಂಕಾಯಿಂದ ಬಂದಿದ್ದಾರೆ. ನಮ್ಮ ದೇಶದಲ್ಲೂ ಕೂಡ ತುಂಬ ಎಕ್ಸ್ಪರ್ಟ್ಸ್ ಎಲ್ಲ ತುಂಬ ಜನ ಬಂದು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಶಾಂತಿ, ಪೀಸ್ ಥ್ರೂ ಆರೋ ಹೆಲ್ತ್, ಆರೋಗ್ಯ, ಪೀಸ್ ಥ್ರೂ ಎನ್ವಿರಾನ್ಮೆಂಟ್, ನಮ್ಮ ಪರಿಸರ, ಮೂರನೇದು ಪೀಸ್ ಥ್ರೂ ಕಮ್ಯುನಿಟಿ ವೆಲ್ಫೇರ್. ನಾವು ಇದುವರೆಗೂ ನಾವು ಸುಮಾರು ಹನ್ನೆರಡು ಸಾವಿರ ಹಾರ್ಟ್ ಸರ್ಜರೀಸ್ನ ಮಾಡಿದ್ದೀವಿ ಇವತ್ತರೆಗೂ. ನೈನ್ ಒನ್ ನೈನ್ ಟು ಎರಡು ಸೇರಿ ಫಾರಿನ್ ಕಂಟ್ರೀಸಿಂದ ಎಲ್ಲ ಸ್ಪೀಕರ್ಸ್ ಬಂದಿದ್ದಾರೆ. Thank you, thank you.
Rotarian Ashok Rayabagi ಅಂತ ಹೇಳಿ, ರೋಟರಿ ಕ್ಲಬ್ ದಾವಣಗೆರೆ ದಕ್ಷಿಣ. ದಾವಣಗೆರೆ ಜನ ರೋಟೇರಿಯನ್ಸ್ಗಳು ಇಲ್ಲಿ ಸೇರಿದೀವಿ. ಸರ್ವಿಸ್ ಆರ್ಗನೈಸೇಷನ್ ಮುಕ್ತ ಸಕ್ಸಸ್ ಆಗಿದೆ ಅಂತ ಹೇಳೋದಕ್ಕೆ ವಿಶ್ವ ಶಾಂತಿಯನ್ನ ಸಾಧಿಸ್ತೇವೆ. ಎಲ್ಲರೂ ವಿಶ್ವದ ಪ್ರತಿಯೊಬ್ಬರು ಕೂಡ ಭಾಗವಹಿಸಬೇಕು, ವಿಶ್ವ ಶಾಂತಿಗಾಗಿ ಶ್ರಮಿಸಬೇಕು. ನಾವು ಶಾಂತಿಯುತ ವಿಶ್ವವನ್ನ ನಿರ್ಮಾಣ ಮಾಡೋಣ ಅಂತ.
ವಿಶ್ವದಾದ್ಯಂತ ಶಾಂತಿಯನ್ನು ಪಸರಿಸೋಣ ಅನ್ನುವ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದೆ. ಯಾವುದೇ ರೀತಿಯಲ್ಲಿ ಜನಗಳಿಗೆ ತೊಂದರೆ ಆಗಬಾರ್ದು. ಅದೇ ನಮ್ಮ ರೋಟರಿ ಉದ್ದೇಶ ಕೂಡ, ಶಾಂತಿ ಮತ್ತು ಸಹಕಾರದಿಂದ ಇರೋಣ ಅಂತ ಹೇಳಿ ನಮ್ಮ ರೋಟರಿ.
হাওয়ায় হাওয়ায় করেছি যে দান, আমার আপন হারা প্রাণ, আমার বাঁধন ছেঁড়া প্রাণ, তোমার হাওয়ায় হাওয়ায় করেছি যে দান। সুখে অলক্ষরণ লাগলো আমার অকারণের সুখে, আর ঝাউয়ের দোলে মন ভরিয়া ওঠে আমার দুঃখ রাতের।
I thank once again all the organizing members and also the dignitaries present on the dais uh, for, for gracing this inaugural occasion.
वदनं मधुरं नयनं मधुरं हसितं मधुरं हृदयं।